ರಾಮನವಮಿ ಸಡಗರ. ಪಾವಗಡ ತಾಲ್ಲೂಕಿನ ವೈ ಎನ್ ಹೊಸಕೋಟೆ ಶ್ರೀರಾಮ ನವಮಿಯ ಅಂಗವಾಗಿ ಗ್ರಾಮದ ಶ್ರೀರಾಮ ಮಂದಿರ ಮತ್ತು ಆಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ಭಾನುವಾರದಂದು ವಿಶೇಷ ಪೂಜೆಗಳು ನೆರವೇರಿದವು. ಗ್ರಾಮದ ವಾಲ್ಮೀಕಿ ಶ್ರೀರಾಮ ಮಂದಿರ, ಅಶ್ವತ್ಥನಕಟ್ಟೆ, ಕಾಳಿದಾಸ ನಗರ, ಕನ್ಯಕಾಪರಮೇಶ್ವರಿ ದೇವಸ್ಥಾನ ರಸ್ತೆ ಪ್ರದೇಶಗಳಲ್ಲಿನ ರಾಮದೇವಾಲಯಗಳು ಮತ್ತು ಗಿಡ್ಡಾಂಜನೇಯ ಸ್ವಾಮಿ, ಕೋಟೆ ಆಂಜನೇಯ ಸ್ವಾಮಿ, ರಾಘವೇಂದ್ರಸ್ವಾಮಿ ದೇವಾಲಯಗಳಲ್ಲಿ ನವಮಿಯನ್ನು ಆಚರಿಸಲಾಯಿತು. ಭಕ್ತಾಧಿಗಳಿಗೆ ಹೆಸರು ಬೇಳೆ ಪಾನಕ ಹಂಚುತ್ತಿದ್ದ ದೃಶ್ಯ ಎಲ್ಲೆಡೆ ಕಂಡುಬಂದಿತು. ಅದರಂತೆ ಹೋಬಳಿಯ ಸಿದ್ದಾಪುರ, ಜಾಲೋಡು, ಗೌಡತಿಮ್ಮನಹಳ್ಳಿ, ವೈಎನ್ಹಳ್ಳಿ, ದಳವಾಯಿಹಳ್ಳಿ, ಭೀಮನಕುಂಟೆ, ಪೋತಗಾನಹಳ್ಳಿ, ಇಂದ್ರಬೆಟ್ಟ, ದೊಡ್ಡಹಳ್ಳಿ, ಕೆರಾಂಪುರ, ಹನುಮಂತನಹಳ್ಳಿ, ಕತಿಕ್ಯಾತನಹಳ್ಳಿ, ಎತ್ತಿನಹಳ್ಳಿ, ರಾಚಮಾರನಹಳ್ಳಿ, ತಿಪ್ಪಗಾನಹಳ್ಳಿ, ಯರಮ್ಮನಹಳ್ಳಿ, ಪೋಲೇನಹಳ್ಳಿ, ಬಿಹೊಸಹಳ್ಳಿ, ನಾಗಲಾಪುರ, ಹೊಸದುರ್ಗ ಇನ್ನಿತರೆ ಗ್ರಾಮಗಳಲ್ಲಿ ರಾಮನವಮಿ ಪೂಜೆಗಳು ನೆರವೇರಿದವು. ನಾಗಲಾಪುರ ಗ್ರಾಮದಲ್ಲಿ ಶ್ರೀರಾಮ ದೇವರಿಗೆ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ನವಮಿಯಂದು ದೇವಾಲಯದಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗಿಸಲಾಯಿತು. ಮುಂದಿನ ಒಂಬತ್ತು ದಿನಗಳ ಕಾಲ ದೇವಾಲಯದಲ್ಲಿ ಪ್ರತಿನಿತ್ಯ ಒಂದೊಂದು ವಿಶೇಷ ಪೂಜೆ ನಡೆದು ಕೊನೆಯ ದಿನ ದೇವರ ಮೆರವಣಿಗೆಯೊಂದಿಗೆ ಓಕಳಿಯಾಡಿ ಅನ್ನ ಸಂತರ್ಪಣೆ ನಡೆಸಲಾಗುವುದು ಎಂದು.